ಹಲೋ, ಹಾಯ್, ನಮಸ್ತೆ, welcome back to another vlog guys. ಇವತ್ತು 27 ಮಂಡೇ ಆ್ಯಂಡ್ ಟೈಮ್ ಆಗಿದೆ 8 ಗಂಟೆ ನೈಟು. ನಾನು ಹೊರಟಿರೋದು ಅಣ್ಣಂದು ಮೆಹಂದಿಗೆ. ನವ್ಯಂದು ಮದುವೆ ಆಗೋರಿದ್ದಾರಲ್ಲ ಹಸ್ಬೆಂಡ್, ಅವ್ರು ನಮ್ಮ ಕುಟುಂಬ ಆಗಬೇಕು ಗೈಸ್. ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೇನೆ ನಾನು. ಸೊ ಅವ್ರದ್ದು ಮೆಹಂದಿಗೆ ಹೊರಟಿದ್ದೇವೆ. ಇಲ್ಲೇ ಲಾಯ್ಲಕ್ಕಿಂತ ಸ್ವಲ್ಪ ಮುಂದೆ, ಬೆಳ್ತಂಗಡಿಗಿಂತ ಸ್ವಲ್ಪ ಮುಂದೆ. ಸೊ ನಾನು, ಮಾನ್ಯ, ಅತ್ತೆ ಎಲ್ಲ ಬರ್ತಾರೆ. ಅಮ್ಮ ಬರಲ್ಲ, ಅಜ್ಜಿಗೆ ಕೈ ಬಿಚ್ಚಿಸಿದ್ದೇವಲ್ಲ. ಸೊ ಹಾಗಾಗಿ ಅಜ್ಜಿ ಒಬ್ಬರೇ ಆಗ್ತಾರೆ ಅಂತೇಳಿ ನೈಟ್ ಸ್ವಲ್ಪ ಲೇಟ್ ಆಗುತ್ತಲ್ಲ, DJ ಅದು ಇದು ಅಂತೆಲ್ಲ ಆದಾಗ ಲೇಟ್ ಆಗೇ ಆಗುತ್ತೆ. ಸೊ ಹಾಗಾಗಿ ಅಮ್ಮ ಬರಲ್ಲ, ನಾನು ಹೊರಟಿದ್ದೇನೆ. ಆ್ಯಂಡ್ ವೈಟ್ ಕ್ರಾಪ್ ಟಾಪ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದು ಲಾಂಗ್ ಮಾಂಗಲ್ಯ ಚೈನ್ ಲಾಂಗ್ ಹಾಕ್ಕೊಂಡಿದ್ದೇನೆ, ಇಲ್ಲದ್ರೆ ಶಾರ್ಟ್ ಹಾಕೋತಿದ್ದೆ. ಆ್ಯಂಡ್ ಬ್ಲೂ ಸ್ಕರ್ಟ್ ಹಾಕ್ಕೊಂಡಿದ್ದೇನೆ. ತೋರಿಸ್ತೇನೆ ನನ್ನ ಔಟ್ಫಿಟ್ಟು. ಸಿಂಪಲಾಗಿ ರೆಡಿ ಆಗಿದ್ದೇನೆ. ಒಂದು ಲಿಪ್ಸ್ಟಿಕ್ ಆ್ಯಂಡ್ ಕಾಜಲ್ ಅಷ್ಟೇ. ಈ ಥರ ಟ್ವಿಸ್ಟ್ ಮಾಡಿ ಹೇರ್ ಸ್ಟೈಲ್ ಮಾಡಿದ್ದೇನೆ. ಇದು ನನಗೆ ಸಿಂಪಲಾಗಿ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಹೊಸ ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ. ಇವತ್ತು ಈವ್ನಿಂಗ್ ನಾನು ಮತ್ತು ಮಾನ್ಯ ಈವ್ನಿಂಗ್ ಆ ಬ್ಲೌಸ್ ಸ್ಟಿಚಿಗೆ ಕೊಟ್ಟಿದ್ವಲ್ಲ ನವ್ಯಂದು, ಅದನ್ನ ತೊಗೊಂಡು ಬರ್ಲಿಕ್ಕೆ ಹೋಗಿದ್ವಿ ಹರಿಣಾಕ್ಷಿ ಟೈಲರ್ ಹತ್ರ. ಆ್ಯಂಡ್ ಮತ್ತೆ ಸ್ವಲ್ಪ ಬ್ಯಾಂಗಲ್ ಎಲ್ಲ ಇಟ್ಕೊಂಡು ಬರುವ ಅಂತ ಹೋಗಿದ್ವಿ. ಮತ್ತು ರೆಂಟ್ ಸ್ವಲ್ಪ ಜ್ಯುವೆಲ್ರಿ ನೋಡುವ ಅಂತೇಳಿ ಹೋಗಿದ್ವಿ. ಸೆಲೆಕ್ಷನ್ ಎಲ್ಲ ಮಾಡಿದ್ದೇನೆ. ಆ್ಯಂಡ್ ಅದೆಲ್ಲ ನೆಕ್ಸ್ಟ್ ಮದುವೆ ವ್ಲಾಗಲ್ಲಿ ನೋಡಿ ನೀವು, ನಾನು ತೋರಿಸ್ತೇನೆ. ಆವಾಗ ನಾನು Vlog ಮಾಡಿರಲಿಲ್ಲ. ಆವಾಗ ಈ ಇಯರಿಂಗ್ಸ್ ತೊಗೊಂಡೆ, ನಂಗೆ ಇಷ್ಟ ಆಯಿತು ಈ ಇಯರಿಂಗ್ಸ್. ನೋಡಿ, ಈ ಥರ ಪರ್ಲ್ಸ್ ಇದು. ಸೊ ಸಕ್ಕತ್ತಾಗಿದೆ, ಇದಕ್ಕೆ ಸ್ವಲ್ಪ ಮ್ಯಾಚ್ ಆಗುತ್ತೆ ಅಂತೇಳಿ ಹಾಕ್ಕೊಂಡೆ ನಾನು. ಸೊ ಔಟ್ಫಿಟ್ ತೋರಿಸ್ತೇನೆ ಗೈಸ್, ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಆಫ್ಟರ್ ಸ್ಕರ್ಟ್, ಲಂಗ like skirt and crop top ಹಾಕಿರೋದು ಸಾಧಾರಣ 2 ಇಯರ್ಸ್ ಆದ ನಂತರ ಗೈಸ್. ನನ್ನ ಮದುವೆಗೆ ಇದಕ್ಕೆ ಹಾಕಿದ್ದೆ, ಮೆಹಂದಿಗೆ ಹಾಕಿದ್ದೆ ನಾನು ಲೆಹಂಗ. ಅದು ಬಿಟ್ಟರೆ ಇವತ್ತು ಹಾಕ್ಕೊಂಡಿರೋದು. ಸೊ ಇದು ಮದುವೆಗಿಂತ ಮುಂಚೆ ತೆಗೆದಿರೋ ಔಟ್ಫಿಟ್ ಗೈಸು. ಸಾಧಾರಣ ನಂದು ವ್ಲಾಗಲ್ಲಿ 2 ಇಯರ್ಸ್ ಬ್ಯಾಕ್ ವ್ಲಾಗಲ್ಲಿ, ದೀಪಾವಳಿ ವ್ಲಾಗಲ್ಲಿ ಮದುವೆಗಿಂತ ಮುಂಚೆ ಈ ಸ್ಕರ್ಟ್ ಹಾಕಿದ್ದೆ. ಈ ಸ್ಕರ್ಟ್ ಅದಕ್ಕೆ ಬೇರೆ ಸ್ಲೀವ್ಲೆಸ್ ಕ್ರಾಪ್ ಟಾಪ್ ಹಾಕಿದ್ದೆ. ಇವತ್ತು ಈ ಕ್ರಾಪ್ ಟಾಪ್ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಸೊ ಬೆವರ್ತಾ ಇದೆ ಗೈಸ್. ಇದೇ ಹೊರಟಾದ ನಂತರ ಇದೇ ಪ್ರಾಬ್ಲಮ್ ಗೈಸ್. ಆ್ಯಂಡ್ ಔಟ್ಫಿಟ್ ತೋರಿಸ್ತೇನೆ, ಓಕೆ. ಆ್ಯಂಡ್ ಇದು ಸ್ಕರ್ಟ್ ಗೈಸ್, ಆ್ಯಂಡ್ ಇದು ಕ್ರಾಪ್ ಟಾಪ್. ಆ್ಯಂಡ್ ಸಿ, ನಾನು ಇದಕ್ಕೆ ಲಾಂಗ್ ಮಾಂಗಲ್ಯ ಚೈನ್ ಹಾಕ್ಕೊಂಡೆ, because ಚೆನ್ನಾಗಿ ಕಾಣುತ್ತೆ ಅಂಥೇಳಿ. ತುಂಬ ಇದಿದೆ ಗೈಸ್, ನೋಡಿ ಫ್ಲೇರ್ ಇದೆ ನೋಡಿ, ಫುಲ್ಲು ಪ್ಲೈನ್ ಸ್ಕರ್ಟ್ ಇದು. ಆ್ಯಂಡ್ ಮಾನ್ಯನವರಿಗೆ ವೇಟಿಂಗ್ ಗೈಸ್. ನಂದು ಹೊರಡಿ ಆಯಿತು. 8:30 8 ಗಂಟೆ ಅಷ್ಟೊತ್ತಿಗೆಲ್ಲ ಹೋಗುವ ಅಂತ ಹೇಳಿದ್ವಿ, ಹಾಗಾಗಿ ಬೇಗ ಹೊರಟೆ ನಾನು. So let's go.
ಪೈ ಗೈಸ್, ಬಂದ್ವಿ. 9:15 ಆಗಿದೆ ನೋಡಿ ಗೈಸ್, ಫುಲ್ ಲೈಟಿಂಗ್ಸ್. ಇವರಿಗೆ ವೈಟಿಂಗ್ ಮಾಡಿದ್ದು 1 ಅವರ್ ಆಗಿದೆ ಗೈಸ್. ಬಂದ್ವಿ ಕರೆಕ್ಟ್ 1 ಅವರ್ ಗೈಸ್. 1 ಅವರಿಗೆ ಇವರಿಗೆ ವೆಯ್ಟ್ ಮಾಡಿ ಮಾಡಿ ಸಾಕಾಗಿದೆ.
ಜೇತು ದೆತ್ತದಲ್ಲ ಒಂದಿಜ್ಜಿ ಮರ್ಯಾದೆ ಅಂದಿ.
1 ಗಂಟೆ ಕಾದೆ ಇವರಿಗೋಸ್ಕರ. ಆಂಡ್ ನಂದು ಬಟ್ಟೆಗೆಲ್ಲ ತೊಳೆದ್ರು ಗೈಸ್. ಹಾಂ ಪೊಯ್ ಹಾಯ್ ಮನ್ಪೊಂಚ್. ಇದು ಟಾಪ್ ನೋಡಿದ್ದೀರಾ ಗೈಸ್? ಇವಳ್ದು ಹೊಸತ್ತು.
ದಾಯಿ ಮನ್ಪು ಮರ್ಯಾದೆ. ನಾವು ಸಿಂಪಲ್ ಆಗಿ ಹೊರಡಿದ್ದು.
ಒಂದು ನಿಮಿಷ ಗೈಸ್, ಅತ್ತೆ ಉಂಟಲ್ಲ, ಅತ್ತೆ ಸೀರೆ ಉಟ್ಟಿದಾರಲ್ಲ, ಅದು ಮಾವ ಫಸ್ಟ್ ಟೈಮಾ? ಹಾಂ, ಫಸ್ಟ್ ಟೈಮ್ ತಕ್ಕೊಡೋಣಂತೆ ಅವರ ಲೈಫಲ್ಲಿ ನೋಡಿ. ಎಲ್ಲೋ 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 ಸಾರಿ, ಒಂದು ಸ್ವಲ್ಪ ಲೆಮನ್ ಎಲ್ಲೋ ಗೈಸ್.
Hello hello
and ಇವಳು ಎಂತಕ್ಕೆ ಸೈಲೆಂಟ್ ನೀನು?
hello hello
so juice ಎಲ್ಲ ಕುಡ್ದ್ವಿ ಗೈಸ್, ಇಲ್ಲಿ ಕೂತಿದ್ದೇವೆ. ಅಪ್ಪೆ ಮುನ್ಸು ಹೋಗ್ತು ಜುನಿಯಾ ಮಾಮಿ.
hello hello voice reach ಆಪುಂಡತ?
ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಕೂತಿದ್ದಾರೆ ನೋಡಿ.
ಹಲೋ,
ಅವ್ರು ಕರ್ದದ್ದು ಬನ್ನಿ ಅಂತ.
ಓಕೆ.
ಹಾ, ಸ್ಟಾರ್ಟ್ ಆಯ್ತು ಗೈಸ್.
ಬದನಂಚದ ಮಾತೆರೆಗಳ ಒಂಜೆ ಪಾತೆರಡು ಸ್ವಾಗತ ಇದಕ್ಕೊಂದು. ಬೇಗ ಬೇಗ. ವೈಟ್ ಶರ್ಟ್ ಈ ಏರಿಯಲ್ಲಿ ತಾತನ. ಓಕೆ, ಅಂಚಿ ಉಂಟು ಈ ಏರಿಯಲ್ಲಿ ಮೇರೆ ನೀರ್ ಒರಿ ಒರಿ.
ಗೈಸ್, ಜುಟ್ಟು ಕಟ್ಲಿಕ್ಕೆ ಅಂತೆ ಅಲ್ಲಿ ಗಾವತಿ ನೋಡಿ.
ಇಲ್ಲಿ ಗೇಮ್ಸ್ ಎಲ್ಲ ಆಗ್ತಿದೆ ಗೈಸ್. ಮದುಮಗ ರೆಡಿಯಾಗಿ ಬರಬೇಕಲ್ಲ, ಅಷ್ಟೊತ್ತಿಗೆ ಗೇಮ್ಸ್ ಎಲ್ಲ ಮಾಡ್ತಿದ್ರು. ಆ್ಯಂಡ್ ಇಲ್ಲಿ ಬಾಟ್ಲಿಗೆ ಸ್ಟ್ರಾ ಹಾಕಿ ನೀರು ಕುಡಿಲಿಕ್ಕೆ ಗೈಸ್. ಬಟ್ ಆ ಸ್ಟ್ರಾ ಏನು ಗೊತ್ತಾ, ಫುಲ್ಲು ತೂತ ತೂತ ಮಾಡಿ ಹಾಕಿದ್ದಾರೆ. ಅದರಲ್ಲಿ ಸುಮವತಿ ವಿನ್ ಆದ್ಲು. ನಂದು ಸೆಕೆಂಡ್ ಪ್ಲೇಸ್ ಏನಾದಿದ್ದರೆ ನನಗೆ ಸಿಗ್ತಿತ್ತು. ಸ್ವಲ್ಪ ಇತ್ತು ನಂದು ನೀರು ಕುಡಿಲಿಕ್ಕೆ, ಅದು ಬರ್ತಾನೆ ಇಲ್ಲ ಗೈಸ್. ತೂತು ಸ್ಟ್ರಾ ಅಲ್ಲಿ ನೀರು ಎಷ್ಟು ಬರುತ್ತೆ ಬಾಟ್ಲಲ್ಲಿ ಸ್ಟ್ರಾ ಹಾಕಿ ಕುಡಿದ್ರಲ್ವಾ. ಸೊ ಪ್ರೈಸ್ ಎಲ್ಲ ಇತ್ತು guys.
Quick, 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 time, time. ಹಾ, ಓ, ವೆರಿ ಗುಡ್, ಕಂಗ್ರಾಚುಲೇಷನ್. ಸೊ ಅದೇ ಅಂಚನೆ ಐತೆ. ನೆಕ್ಸ್ಟ್ ಆಡಿಯನ್ಸ್ ಕ್ವಶನ್ಸ್ಗೆ.
ಅದು ಮಗನನ್ನು ಕೂರಿಸಿದ್ರು. ನಾವಿಲ್ಲಿ ಫೋಟೋ ಶೂಟಿಗೆ ಅಂತ ಬಂದಿದ್ದೇವೆ.
ಮುಂದೆ
ಹಾ, ನೀವು ತೆಗಿರಿ, ನೀವು ತೆಗಿರಿ.
ಮುರಂದು ಲಾಗ್ ಮರ್ಯಾದೆ ಹೋಗ್ತದ ಏನೋ ಫ್ರೆಂಡ್ ಮೆಸೇಜ್ ತೋಜ
ಹಾ, ಇಲ್ಲಿ ಅಮ್ಮ ಮಗಳು ನೋಡಿ. ಇದುವೇ ಮಾವ ತೆಗೆದು ಕೊಟ್ಟ ಸೀರೆ ಗೈಸ್ ನೋಡಿ. ಹಾ, ತೆಗಿರಿ, ನೀವು ತೆಗಿರಿ. ಅವ್ರದ್ದು ಫೋಟೋ ತೆಗ್ದಾಗ್ಲೇ ಆಯ್ತು.
ಬರೋಂದಿ.
ಗೇಮ್ಸ್ ಎಲ್ಲ ಮಾಡಿದ್ರು ಗೈಸ್. ಅದು ಇದು ತೂತು ಸ್ಟ್ರಾ ಇದೆ ಅಲ್ವಾ, ಅದರಲ್ಲಿ ಬಾಟ್ಲಿಗೆ ಹಾಕಿ ನೀರು ಕುಡಿಯೋದು. <clears throat> ಅದರಲ್ಲಿ ಸುಮಾವತಿಗೆ ಪ್ರೈಸ್ ಸಿಕ್ತು. ನಂದು ಸ್ವಲ್ಪ ಇತ್ತು ಗೈಸ್ ನೀರು, ಇದು ಖಾಲಿ ಆಗ್ಲಿಕ್ಕೆ.
ಇದನ್ನ ಇಟ್ಕೊಳ್ಳಮ್ಮೆ.
ಇವಳ ಜೊತೆ ವೀಡಿಯೋ ಮಾಡ್ಲಿಕ್ಕೆ ಹೇಳಿ ದಿವ್ಯನ್ ಜೊತೆ. ಅವಳು ಝೂ ಸಹ ಮಾಡಲಿಲ್ಲ, ಎಂತ ಸಿಲ್ಲ, ಝೂ ಮಾಡಲಿಲ್ಲ ಗೈಸ್.
ಇಲ್ಲಿ ನೋಡಿ, ಆಲ್ರೆಡಿ ಬಂದು ಊಟ ಮಾಡ್ತಿದ್ದಾರೆ ಇವರು. ಊಟಕ್ಕೆ ಲೈನ್ ಗೈಸ್. ಹಾಂ, ಪಾಡ್ಲಿ ಪಾಡ್ಲಿ. ಆಲ್ರೆಡಿ ಬ್ಯಾಟಿಂಗ್ ಗೈಸ್, ನೋಡಿಲಿ. ಹಾಂ,
ಅವರನ್ನು ತೋರಿಸು. ಇವರೆರಡು ಸರಿ ಊಟ ಮಾಡಿದ್ದಾರೆ ನೋಡಿ, ಗೊತ್ತಾಗ್ತದೆ ಮುಖ ನೋಡಿದ್ರೆ. ಈಗ ನೋಡುದು ನೋಡಿ, ಪೋಸ್ಟ್ ಕೊಡ್ತಿದ್ದಾರೆ. ಚಂದಿದೆ ಗೈಸ್, ಅಲ್ಲನಾ
ಗೈಸ್? 11:30 ಆಯಿತು, ನಾವು ಹೊರಟ್ವಿ. ಹೋಗುದು, ಡ್ಯಾನ್ಸ್ ಮಾಡಲಿಕ್ಕೆ ನಿಲ್ಲಿಲ್ಲ ಗೈಸ್. ಬಂದ್ವಿ. ಟೈಮು ಕರೆಕ್ಟಾಗಿ 11:56, 12 ಗಂಟೆ ಆಯಿತು ಗೈಸ್. ನಾವು ಬೇಗ ಬಂದ್ವಿ, ಡ್ಯಾನ್ಸಿಗೆಲ್ಲ ನಿಲ್ಲಿಲ್ಲ ಅಲ್ಲಿ, because ಅತ್ತೆಗೆ ನಾಳೆ ಡ್ಯೂಟಿ ಇದೆ ಗೈಸ್. ಹೇಗೆ ಅಮ್ಮ, ಯಮ್ಮ, ಅಮ್ಮ ಮಲಗಿದ್ದಾರೆ ಅನಿಸುತ್ತೆ. ಸೊ ನಾಯಿ ಬಂದು ಅಲ್ಲಿ ನಿಂತಿದೆ. ಅಮ್ಮ, ಅಬ್ಬಾ, ಸುಸ್ತಾಗ್ತಿದೆ. ಅಮ್ಮ, ಯಾಮ್ಮ, ಗಟ್ಟಿ ನಿದ್ದೆ ಗೈಸ್. ಕಾಲ್ ಮಾಡ್ತೇನೆ ನಾನು, ವೆಯ್ಟ್. ಬಂದೆ ಅಮ್ಮ, ನೀನಿದ್ದೆ ಬಂದಿತ್ತು ಕಾಲ್ ಮಾಡಿದ್ದು. ಸೊ ಈ Vlog ಎಂಡ್ ಮಾಡ್ತೀನಿ ಗೈಸ್. ನಾಳೆ ಮಂಗಳವಾರ, ನಾಳೆ ಒಂದು ಗ್ಯಾಪ್ ಇದೆ. ನಾಡ್ದು ಬುಧವಾರ ನವ್ಯನವರ ಮನೇಲಿ ಮೆಹಂದಿ ಇದೆ, ಹುಡುಗಿ ಮನೆಯಲ್ಲಿ. ಸೊ ಅದು ನಮ್ಮ ಮನೆ ಪಕ್ಕನೇ ಹೋಗಲಿಕ್ಕಿದೆ. ಆ್ಯಂಡ್ ಈ Vlog ಸಿಂಪಲ್ ಆಗಿ ಹೋಗಿ ಬಂದಿರೋದು. ಆ್ಯಂಡ್ ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಅಲ್ಲಿ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮತ್ತೆ ಅವ್ರ ಜೊತೆ ಮಾತಾಡಲಿಕ್ಕೆ ಆಗಲಿಲ್ಲ ನನಗೆ. ಊಟ ಮಾಡಬೇಕಾದ್ರೆ ಬಂದು ಮಾತಾಡಿಸಿದ್ರು. Thank you so much. So bye guys, good night.